ನಿನ್ನೆ ಕೇಂದ್ರ ಸರ್ಕಾರ ಪಾಕ್ ಪ್ರಜೆಗಳನ್ನೆಲ್ಲ ವಾಪಸ್ ಕಳಿಸಿ ಅಂತ ಹೇಳಿದೆ ಸರ್. ಕರ್ನಾಟಕದಿಂದ ಎಷ್ಟು ಜನ ಐಡೆಂಟಿಫೈ
ಎಲ್ಲ ಸಿ ಎಂಗಳಿಗೆ
ಎಷ್ಟು ಜನ ಐಡೆಂಟಿಫೈ ಎಷ್ಟು ಜನ ಹೋಗಿದ್ದಾರೆ?
ಆಗಿದ್ದಾರೆ?
ಎಲ್ಲ ಮಾಡ್ತಾ ಇದ್ದಾರೆ.
ಹಾಂ.
ಎಲ್ಲ ಎಸ್ ಪಿಗಳಿಗೂ ಕೂಡ ಸೆನ್ಸಿಟೈಸ್ ಮಾಡಿದ್ದೇವೆ. ಎಲ್ಲ ಸೀನಿಯರ್ ಆಫೀಸರ್ಸ್ಗೂ ಕೂಡ, ರೆಸ್ಪಾನ್ಸಿಬಲ್ ಸೀನಿಯರ್ ಆಫೀಸರ್ಸು ರೇಂಜಲ್ಲಿರೋರಿಗೆ ಅವ್ರಿಗೆಲ್ರಿಗೂ ಕೂಡ ಈಗಾಗಲೇ ತಿಳಿಸಿದ್ದೇವೆ. ನಿನ್ನೆ ಕೇಂದ್ರ ಸರ್ಕಾರದ ಹೋಮ್ ಮಿನಿಸ್ಟ್ರಿಯಿಂದ ಅಡ್ವೈಸರಿ ಬಂದಿದೆ, ಅದರ ಪ್ರಕಾರ ಮಾಡ್ತಾ ಇದ್ದೇವೆ. ಲಾಂಗ್ ಟರ್ಮ್ ವೀಸಾ ಇರೋರಿಗೆ ಅವರೇ ಎಕ್ಸೆಂಪ್ಷನ್ ಕೊಟ್ಟಂಗೆ ಕಾಣಿಸುತ್ತೆ. ಮತ್ತು ಯಾರಿಗೆ ಟೂರಿಸ್ಟ್ ವೀಸಾ ಅಥವಾ ಆ ರೀತಿ ಒಂದು ಕ್ಯಾಟಗರಿ ಆಫ್ ವೀಸಾಗಳಿರುತ್ತೆ, ಅವರಿಗೆಲ್ಲ ವಾಪಸ್ ಕಳಿಸೋದಕ್ಕೆ ಏನು ಕ್ರಮ ತಗೋಬೇಕೋ ಅದನ್ನೆಲ್ಲ ತಗೊಳ್ತಾ ಇದ್ದೇವೆ.
ನಮ್ಮಲ್ಲಿ ಐಡೆಂಟಿಫೈ ಆಗಿದೆ ಸರ್ ಎಷ್ಟು ಜನ ಇದ್ದಾರೆ ಅಂತ
ಮಾಡ್ತಾ ಇದ್ದಾರೆ. ನನಗಿನ್ನೂ ಎಕ್ಸಾಕ್ಟ್ ನಂಬರ್ಸ್ ಗೊತ್ತಿಲ್ಲ. ಪ್ರತಿ ಜಿಲ್ಲೆನಲ್ಲೂ ಕೂಡ ನಾವು ಎಸ್ ಪಿಗಳಿಗೆ ತಿಳಿಸಿದ್ದೇವೆ. ಆಮೇಲೆ ಇಲ್ಲಿ ನಮ್ಮ ಕೇಂದ್ರದಲ್ಲಿ ಕೂಡ ಮಾಡ್ತಾ ಇದ್ದಾರೆ.
ಸ್ಟೂಡೆಂಟ್ಸ್ಗೆ ಹೇಗೆ ಸರ್?
ಇನ್ನೊಂದು ನಿನ್ನೆ
ಅಂದ್ರೆ ಎಜುಕೇಶನ್ ಮಾಡ್ತಿರೋ
ಸ್ಟೂಡೆಂಟ್ಸ್ಗಳಿದ್ರೆ?
ಸ್ಟೂಡೆಂಟ್ ಇದ್ದವರಿಗೂ ಕೂಡ ಕಳಿಸ್ಬೇಕು, ಸ್ಟೂಡೆಂಟ್ ಇದ್ದಗಳಿಗೂ ಕೂಡ ಕಳಿಸ್ಬೇಕಾಗ್ತದೆ. ಯಾಕೆಂದರೆ ಎಕ್ಸೆಂಪ್ಷನ್ ಏನು ಕೊಟ್ಟಂಗೆ ಕಾಣಲಿಲ್ಲ ಅವರು. ಒಂದು ವೇಳೆ ಆ ಥರ ಇದ್ದರೆ ಅದನ್ನು ಎಕ್ಸೆಂಪ್ಟ್ ಮಾಡ್ಬೋದು. ಆದರೆ ಅವರ ಅಡ್ವೈಸರಿನಲ್ಲೇ ಆ ರೀತಿ ಕಾಣ್ತಾ ಇಲ್ಲ.
ಬೇರೆ ಯಾವ ರೀತಿಯ ಅಲರ್ಟ್ ಆ ರೀತಿ ಏನಾದ್ರು ಇದೆ?
ಅಲ್ಲ, ಅದು ಅಲರ್ಟ್ ಕಂಟಿನ್ಯೂಯಸ್ ಆಗಿ ಇದ್ದೇ ಇದೆ. ಆ ಘಟನೆ ಆದಾಗಿಂದನೂ ಕೂಡ ಇಡೀ ದೇಶದಲ್ಲಿ ಅಲರ್ಟು ಎಲ್ಲ ಡಿ ಜಿಗಳಿಗೂ ತಿಳಿಸಿದ್ದಾರೆ. ಅದು it is an ongoing thing.
Sir, ನಿನ್ನೆ ರಾತ್ರಿ ಲಿಂಗಾಯತರ ಮತ್ತೆ ಒಕ್ಕಲಿಗರ ಮೀಟಿಂಗ್ ಶಾಮನೂರ್ ಶಿವಶಂಕರಪ್ಪ ಅವ್ರ ಮನೇಲಿ ಆಯ್ತು ರೆಸ್ಪೆಕ್ಟ್ ಟು ಕ್ಯಾಸ್ಟ್ ಸೆನ್ಸಸ್.
ಗೊತ್ತಿಲ್ಲ ನನಗೆ, ಏನು ಏನು ಚರ್ಚೆ ಮಾಡಿದ್ದಾರೋ ಗೊತ್ತಿಲ್ಲ. ಅವರೇನು ಇನ್ನೂ ಏನು ಯಾವುದೇ ಹೇಳಿಕೆಗಳು ಬಂದಿಲ್ಲಲ್ಲ.
ಸರಿ, ರನ್ಯಾರಾವ್ ಕೇಸಲ್ಲಿ ಸರ್ ಪ್ರೋಟೋಕಾಲ್ ಆಫೀಸರ್ ವಿರುದ್ಧ ಏನಾದರೂ ಕ್ರಮ ಈಗ ಸರ್ಕಾರದ ಮಟ್ಟದಿಂದ ಆಗಿದೆ ಸರ್?
ಇನ್ನೂ ಅದ್ರ ಬಗ್ಗೆ ಏನು ವರದಿ ನನ್ನ ಹತ್ರ ಅಂತೂ ಬಂದಿಲ್ಲ.
ಹಾಂ ಸರ್.
ಚೀಫ್ ಸೆಕ್ರೆಟ್ರಿ ಅವ್ರಿಗೆ ಅವರು ವರದಿ ಕೊಟ್ಟಿದ್ದಾರೆ ಅಂತ ಕೇಳಿದ್ದೇನೆ. ಅದರಲ್ಲಿ ಏನು ರೆಕಮೆಂಡೇಷನ್ಸ್ ಏನು ಬಂದಿರುತ್ತೆ ಅದ್ರ ಪ್ರಕಾರ ಮುಂದುವರಿತವೆ.
ಸರ್, ಇನ್ನೊಂದು, ನೀವು ಈ ಹಿಂದೆ ಹೇಳಿದಂತೆ ರಾಜಕೀಯ ಮಾಡೋದು ಬೇಡ ಈ ವಿಚಾರದಲ್ಲಿ ಅಂತ ಹೇಳಿದ್ರಿ ದೇಶದ ವಿಚಾರ ಬಂದಾಗ. ಆದರೆ ಸರ್ಕಾರದ ಮಟ್ಟದಲ್ಲಿ ಪಿ ಎಂ ಅವರು ರಿಸೈನ್ ಮಾಡಬೇಕು ಅನ್ನೋ ಒಂದು ಮಾತು ಬರ್ತಿರೋ ಅಂಥದ್ದು, ರಿಟಾಲಿಯೇಟ್ ಮಾಡೋಂಥ ಸಂದರ್ಭದಲ್ಲಿ ರಾಜೀನಾಮೆ ಕೇಳೋದು ಸರಿ ಅಂತನಾ ಸರ್?
ರಾಜೀನಾಮೆ ಕೇಳಿ
ಇಲ್ಲ, ಯಾರು ಕೇಳಿದ್ದಾರೆ ಗೊತ್ತಿಲ್ಲ ನನಗೆ. ಯಾರು ಕೇಳಿದ್ದಾರೆ?
ಸಂತೋಷ್ ಲಾಡ್ ಅವ್ರು ಸರ್.
ಹಾಂ, ಗೊತ್ತಿಲ್ಲ. ಅವ್ರು ಯಾವ ಅರ್ಥದಲ್ಲಿ ಹೇಳಿದಾರೋ ಏನೋ ಗೊತ್ತಿಲ್ಲ.
ಭದ್ರತಾ ವೈಫಲ್ಯ. ಹಾಂ, one in English sir. Sir, has the government identify identified the Pak nationals in the country and in state, sir? What are your
Yesterday the Ministry of Home Home Affairs, Government of India, they have issued an advisory to identify and uh, send back uh, the Pakistani nationals. And in that they also used some categories, uh, those who are on permanent uh, Pakistani uh, Nationals who have uh, visas, they, they seems to be have exempted them. But otherwise everybody uh, has to go. So we have issued instructions to all the superintendent of police in districts, identify uh, those category of Pakistani nationals and uh, uh, immediately ask them to leave. Uh, so we have issued the advisory accordingly to our S Ps. They are doing the job already. And uh, I don't know the exact numbers. Uh, we have definitely, we have taken action according to the direction of the government, government of India.
What if the what if the Pakistani students are studying in Karnataka, sir?
Now they also have to go. They have to, they have to go.
After incident, any high alert in the state?
No, alert is all already there right from the, uh, the incident. Uh, nationally, there is a, a kind of an alert, and we are also following that. Uh, we are also looking at uh, various aspects of the, the direction of the alert.
So one of the ministers from the Karnataka cabinet has demanded that the P M resigns because of the issue that has happened in Pahalgam. So how do you see about that, sir?
Central intelligence failure, something.
No, intelligence failure uh, in the beginning itself, everybody has said. I also said that. But uh, this I know, no comments.
ಕಲಬುರಗಿಲಿ ಮತ್ತೊಂದು ಎ ಟಿ ಎಂ ದರೋಡೆ ಯತ್ನ ನಡೆದಿದೆ, ಫೈರ್ ಮಾಡಿದ್ದಾರೆ ಅವ್ರ ಮೇಲೆ.
ಹೌದು, they have caught them. They have come from outside the state.
ಎರಡು ಎರಡು ಚಾನಲ್ ಇದ್ದಾವೆ, ಹೇಳಿ.
Kannada ಚಾನಲ್ಲಿಗೆ ತಿರ್ಕೋಬೇಕಾ? ಆಯಿತು. ಕಲಬುರಗಿಯಲ್ಲಿ ಬ್ಯಾಂಕ್ ಎ ಟಿ ಎಮ್ ದರೋಡೆ ಮಾಡೋದಕ್ಕೆ ಬಂದಂಥವ್ರ ಮೇಲೆ ಫೈರ್ ಮಾಡಿ ಅವರಿಗೆ ಹಿಡ್ಕೊಂಡಿದ್ದಾರೆ. ಅವರು ಹೊರ ಹೊರ ರಾಜ್ಯದಿಂದ ಬಂದಿದ್ದಾರೆ ಅಂತೇಳಿ ಮೊದಲನೇ ಮಾಹಿತಿ ಸಿಕ್ಕಿದೆ. ಅದನ್ನು ಈಗ ಇನ್ವೆಸ್ಟಿಗೇಟ್ ಮಾಡಿ ಅವ್ರು ಎಲ್ಲಿಂದ ಬಂದಿದ್ದಾರೆ, ಈಗ ಕರ್ನಾಟಕದಲ್ಲಿ ಇದೇ ಮೊದಲು ಸಾರಿ ಮಾಡಿದಾರಾ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಕರ್ನಾಟಕದಲ್ಲಿ ಮಾಡಿದ್ದಾರಾ, ಹೊರ ರಾಜ್ಯದಲ್ಲಿ ಮಾಡಿದ್ದಾರಾ, ಅದನ್ನೆಲ್ಲ ವೆರಿಫೈ ಮಾಡ್ತಾ ಇದ್ದಾರೆ. ಅದೆಲ್ಲ ಗೊತ್ತಾದ ಮೇಲೆ ನಾನು ನಿಮಗೆ ತಮಗೆ ತಿಳಿಸ್ತೀನಿ.
ಸರ್, ಇದು ಮತ್ತೆ ಹೊರ ರಾಜ್ಯದವ್ರದ್ದೇ ಸುದ್ದಿ.
ಹೌದು ಹೌದು ಈ ಹೊರ ರಾಜ್ಯದಲ್ಲಿ ಕೆಲವು ರಾಜ್ಯದಲ್ಲಿ ಸ್ಪೆಸಿಫಿಕ್ ಆಗಿ ಗ್ಯಾಂಗ್ಗಳು ಮಾಡ್ಕೊಂಡಿದ್ದಾರೆ. ಆ ಗ್ಯಾಂಗ್ಗಳು ಆಪರೇಟ್ ಆಗುತ್ತೆ. ಗ್ಯಾಂಗ್ಗಳು ಕೆಲವು ಸಂದರ್ಭದಲ್ಲಿ ಅವ್ರ ವೆಹಿಕಲ್ಸ್ಗಳನ್ನೇ ತೊಗೊಂಬರ್ತಾರೆ, ಅಲ್ಲಿಂದನೇ ವೆಹಿಕಲ್ಸ್ ತೊಗೊಂಡು ಬರ್ತಾರೆ. ಆ ಥರ ಎಲ್ಲ ಒಂದು ಗ್ಯಾಂಗುಗಳು ಮಾಡಿಕೊಂಡು ಬರ್ತಾರೆ. ಕೆಲವರು ಇಲ್ಲಿ ಬಂದು ಇಲ್ಲಿ ಲೋಕಲ್ ಫ್ರೆಂಡ್ಸನ್ನು ಮಾಡ್ಕೊಳ್ತಾರೆ, ಅವರು ಲೋಕಲ್ ಜನನೂ ಸೇರಿಸ್ಕೊಳ್ತಾರೆ ಕೆಲವು ಸಂದರ್ಭದಲ್ಲಿ. ಅದನ್ನು ಕೂಡ ಈಗ ದಾವಣಗೆರೆನೆಲ್ಲ ಆಗಿದ್ದು ತಮಿಳ್ನಾಡಿನಲ್ಲಿ ಹಿಡಿದ್ರು. ಅಲ್ಲಿ ಬಂದು ನೋಡಿದ್ರೆ ತಮಿಳ್ನಾಡಿನವ್ರನ್ನೂ ಕೂಡ ಕೆಲವ್ರನ್ನ ಕರ್ಕೊಂಡಿದ್ರು, ಅಲ್ಲೇ ಅವರು ಬಚ್ಚಿಟ್ಟಿದ್ದಿದ್ದು. ಆ ರೀತಿ ಗ್ಯಾಂಗ್ಗಳು ಆಪ್ರೇಟ್ ಆಗ್ತವೆ. ಅದನ್ನು ನಾವು ಇವತ್ತು ಹಿಡಿದಿರೋದು ನಿಜವಾಗೂ ನಮ್ಮ ಪೊಲೀಸ್ನವರಿಗೆ ಅಭಿನಂದನೆ ಹೇಳ್ತೇನೆ. ಯಾಕೆಂದರೆ ನಾವು ಇನ್ನೂ ಬಿದರ್ದು ಹಿಡಿಯೋಕ್ಕಾಗಿಲ್ಲ, ಅವರು ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ತಿರುಗ್ತಾ ಇದ್ದಾರೆ. ಹಾಗಾಗಿ ನಾವು ಇನ್ನೂ ಇವರು ಹಿಡ್ದಿರೋದು ನಿಜಕ್ಕೂ ಕೂಡ ಒಳ್ಳೆಯದು.
Sir, of lately we are